ವಿದ್ಯಾರ್ಥಿಗಳು, ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ರಲ್ಲಿ ನಡೀತಕ್ಕಂಥ ವಾರ್ಷಿಕ ಪರೀಕ್ಷೆ ಎರಡರಲ್ಲಿ ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇದಾಗಿ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದು ಸಂಖ್ಯೆಗಳ ಮಾಸ ಮತ್ತು ಲಾಸಗಳು ಕ್ರಮವಾಗಿ ಅಂತ ಕೇಳಿದ್ದಾನೆ. ಇಲ್ಲಿ ಈ ಲಾಸ ಮತ್ತು ಮಾಸಗಳನ್ನು ತಗೊಳ್ಳೋದಾದರೆ ಮೊದಲಿಗೆ ನಾವು ಹನ್ನೆರಡು, ಹದಿನೈದು, ಇಪ್ಪತ್ತೊಂದಕ್ಕೆ ಅಪವರ್ತನಗಳನ್ನು ತಗೋಬೇಕಾಗತ್ತೆ. ಅಪವರ್ತನಗಳನ್ನು ತಗೊಂಡ್ರೆ ಅದರಲ್ಲಿ ಹನ್ನೆರಡು ಹನ್ನೆರಡು ಅಂತಂದೇಳಿದರೆ ಎರಡು ಇಂಟು ಎರಡು ಇಂಟು ಮೂರು. ಹಾಗೆಯೇ ಹದಿನೈದು ತಗೊಂಡ್ರೆ ಮೂರು ಇಂಟು ಐದು. ನೆಕ್ಸ್ಟ್ ಬಂತು ಇಪ್ಪತ್ತು ತಗೊಂಡ್ರೆ ಮೂರು ಇಂಟು ಏಳು. ಅದರಲ್ಲಿ ಏನಾಯಿತು? ಮೂರು, ಮೂರು, ಮೂರು. ಈ ಮೂರು ಕೂಡ ಸಾಮಾನ್ಯವಾಗಿರ್ತಕ್ಕಂಥ ಪದ ಆಗಿರೋದ್ರಿಂದ ಅಲ್ಲಿಗೆ ನಮಗೆ ಮಾಸ ಏನಾಗುತ್ತೆ? ಮೂರಾಗುತ್ತೆ. ಹಾಗೆಯೇ ನಮಗೆ ಲಾಸ ತಗೊಂಡ್ರೆ ಇಲ್ಲಿ ಎರಡು ಸ್ಕ್ವಯರ್ ಇದೆ. ಎರಡು square into three into five into seven. ಅಲ್ಲಿಗೆ ನಾಲ್ಕು ಇಂಟು ಮೂರು, ಏಳು ಐದಲೇ ಮೂವತ್ತೈದು. ಹನ್ನೆರಡು ಇಂಟು ಮೂವತ್ತೈದು ಅಂತಂದೇಳಿದ್ರೆ ನಮಗೆ ಸಿಗ್ತಕ್ಕಂಥದ್ದು ನಾನ್ನೂರ ಇಪ್ಪತ್ತು. ಅಲ್ಲಿಗೆ ನಮಗೆ ಲಾಸ ನಾನ್ನೂರ ಇಪ್ಪತ್ತು, ಮಾಸ ಮೂರು ಅಂತಂದೇಳಿದರೆ ಬರ್ತಕ್ಕಂಥ ಉತ್ತರ ನಮಗೆ ಮೂರು ಮತ್ತು ನಾನ್ನೂರ ಇಪ್ಪತ್ತು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಸೈನ್ ಏಯ್ಟೀನ್ ಕಾಸ್ ಸೆವೆಂಟಿ ಟೂರ ಬೆಲೆ ಅಂತ ಕೇಳಿದರೆ, ಇದು ಪೂರಕ ಬೆಲೆಗೆ, ಪೂರಕ ಕೋನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ sine eighteen by cos seventy two ಅಂತ ತಗೊಂಡ್ರೆ ಇದನ್ನು sine ninety minus seventy two divide by cos seventy two. ಸೈನಿನ ಪೂರಕ ಅಂತಂದು ಹೇಳಿದರೆ ಕಾಸ್ ಆಗುತ್ತೆ. Seventy two cos seventy two ಅಲ್ಲಿ ಕ್ಯಾನ್ಸಲ್ ಆದರೆ ಒಂದು. ನಮಗೆ ಬರ್ತಕ್ಕಂಥ ಉತ್ತರ ಒಂದು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿ ಇಪ್ಪತ್ತೊಂಬತ್ತನೇ ಪದವು ಹತ್ತೊಂಬತ್ತನೇ ಪದದ ಎರಡರಷ್ಟಿದೆ. ಹಾಗಾದರೆ ಒಂಬತ್ತನೇ ಪದ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ಇಪ್ಪತ್ತೊಂಬತ್ತನೇ ಪದ ಅಂದರೆ A twenty nine is equal to ಹತ್ತೊಂಬತ್ತನೇ ಪದ ಎ ನೈನ್ಟೀನ್, ಅದು ಎರಡರಷ್ಟು ಇರ್ತಕ್ಕಂಥದ್ದು. ಅಲ್ಲಿಗೆ ಎ ಟ್ವೆಂಟಿ ನೈನನ್ನು ಎ ಟ್ವೆಂಟಿ ಏಯ್ಟ್ ಡಿ ಅಂತ ಬರೀಬೋದು.
ಇದನ್ನು ಎ ಪ್ಲಸ್ ಏಯ್ಟೀನ್ ಡಿ ಅಂತ ಬರೀಬೋದು. A plus twenty eight D ಎರಡರಿಂದ ಮಲ್ಟಿಪ್ಲಿಕೇಶನ್ ಮಾಡಿದರೆ ಎರಡು ಎ ಹದಿನೆಂಟು ಎರಡರೆ ಮೂವತ್ತಾರು ಡಿ. ಒಂದು ಕಡೆ ತಗೊಳ್ಳೋದಾದರೆ ಎರಡು ಎ ಮೈನಸ್ ಎ ಪ್ಲಸ್ ಮೂವತ್ತಾರು ಡಿ ಮೈನಸ್ ಇಪ್ಪತ್ತೆಂಟು D is equal to zero. ಎರಡು ಎದಲ್ಲಿ ಎ ಹೋಗುತ್ತೆ, ಪ್ಲಸ್ ಅದು ಮೂವತ್ತಾರರಲ್ಲಿ ಇಪ್ಪತ್ತು ಇಪ್ಪತ್ತೆಂಟನ್ನು ಕಳೆದು ಬಿಟ್ಟರೆ ನಮಗೆ ಎಂಟು D is equal to three. A eight D ಅನ್ನೋದನ್ನ ನಾವು ಎ ನೈನ್ ಅಂತ ಬರೀಬೋದು. Is equal to ಬೆಲೆ ಏನಾಯ್ತು ಅಲ್ಲಿಗೆ? ಝೀರೋ ಆಯಿತು. ಅಂದರೆ ಒಂಬತ್ತನೇ ಪದದ್ದು ಝೀರೋ ಇರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಬಹುಪದೋಕ್ತಿ. ಇಲ್ಲಿ ಬಹುಪದೋಕ್ತಿ x square minus six plus four. ಹಾಗೆಯೇ ಶೂನ್ಯಗಳು ಆಲ್ಫಾ ಮತ್ತು ಬೀಟಾ ಆದರೆ alpha plus beta whole square minus two alpha beta divided by alpha ಬೀಟಾದ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಎ ಬೆಲೆ ಒನ್, ಬಿ ಬೆಲೆ ಮೈನಸ್ ಸಿಕ್ಸ್, ಸಿ ಬೆಲೆ ಫೋರ್. ಅಲ್ಲಿಗೆ ಆಲ್ಫಾ ಪ್ಲಸ್ ಬೀಟಾ ಅಂದರೆ ಮೊತ್ತ. Alpha plus beta is equal to minus b by a, minus of minus six by one. ಅಲ್ಲಿಗೆ ಆಲ್ಫಾ ಪ್ಲಸ್ ಬೀಟಾ ಆರ್ ಆಯಿತು. ಹಾಗೆಯೇ ಗುಣಲಬ್ಧ alpha beta is equal to c by a, four by one is equal to four ಆಯಿತು. Alpha alpha plus beta alpha beta ಇದೇ ಬೆಲೆನ ಹಾಕಿಕೊಂಡ್ರೆ alpha plus beta whole square ಅಂದರೆ six square minus two into four divide by four, thirty six minus eight by four. ಅಲ್ಲಿಗೆ ಮೂವತ್ತಾರರಲ್ಲಿ ಎಂಟನ್ನು ಕಳೆದು ಬಿಡೋಣ. ಅಲ್ಲಿಗೆ ಏನಾಯಿತು? ಹದಿನಾರು ಎಂಟು ಕಳೆದ್ರೆ ಎಂಟು, ಎರಡು, ನಾಲ್ಕು, ನಾಲ್ಕು ಒಂದು, ನಾಲ್ಕು ಏಳು. ನಮಗೆ ಬರ್ತಕ್ಕಂಥ ಬೆಲೆ ಏಳು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಗೋಳದ ಘನಫಲವನ್ನು ಕಂಡು ಹಿಡಿಯಿರಿ. Four by three pi r cube ಅಂತಕ್ಕಂಥದ್ದು ಗೋಳದ ಘನಫಲ ಆಯಿತು. ಹಾಗೆಯೇ ನೆಕ್ಸ್ಟು ಯಾವುದಾದರೂ ಪೂರ್ಣಾಂಕವಾಗಿರುವ ಎನ್ಗೆ ಪ್ರತಿ ಬೆಸ ಪೂರ್ಣಾಂಕ ಇರ್ತಕ್ಕಂಥದ್ದು. ಇದರಲ್ಲಿ ಬೆಸ ಬರಬೇಕು. ಬೆಸ ಬರಬೇಕು ಅನ್ನೋದಾದರೆ ಈ ಕೊಟ್ಟಿರೋದ್ರಲ್ಲಿ ನಾವು ಎನ್ಗೆ ಒಂದು ಬೆಲೆಯನ್ನು ಹಾಕ್ಯಂತ ಹೋದರೆ ಬೆಲೆಗಳನ್ನು ಹಾಕೋಣ. ಡಿಗೆ ಹಾಕಿದರೆ ಒಂದು, ಎರಡು, ಮೂರು, ನಾಲ್ಕು ಕಂಟಿನ್ಯೂಸ್ ಆಗಿ ಬರುತ್ತೆ, ಸ್ವಾಭಾವಿಕ ಸಂಖ್ಯೆ ಆಗುತ್ತೆ. ಇಲ್ಲಿ ತಗೊಂಡ್ರೆ ಎರಡರಿಂದ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು, ಎರಡು ಮೂರ್ಲ ಆರು, ಎರಡ ನಾಲ್ಕಲೇ ಎಂಟು, ಅಂದರೆ ಸಮ ಸಂಖ್ಯೆ ಬರುತ್ತೆ, ಬೆಸ ಸಂಖ್ಯೆ ಬರಲ್ಲ. ಇಲ್ಲಿ ತಗೊಂಡ್ರೆ ಎರಡು ಪ್ಲಸ್ ಒಂದು ಮೂರು, ಎರಡು ಮೂರು ಪ್ಲಸ್ ಒಂದು ನಾಲ್ಕು, ಅಂದರೆ ಬೆಸನೂ ಬರುತ್ತೆ ಸಮನೂ ಬರುತ್ತೆ. ಇಲ್ಲಿ ತಗೊಳ್ಳೋಣ, ಎರಡ ಒಂದು ಎರಡು ಪ್ಲಸ್ ಒಂದು ಮೂರು, ಎರಡು ಹಾಕಿದರೆ ನಾಲ್ಕು ಪ್ಲಸ್ ಒಂದು ಐದು, ಮೂರು ಹಾಕಿದರೆ ಆರು ಪ್ಲಸ್ ಒಂದು ಏಳು. ಈ ಥರ ಕಂಟಿನ್ಯೂಸ್ ಆಗಿ ಬರೋದ್ರಿಂದ ನಮಗೆ ಇದು ಬೆಸ ಸಂಖ್ಯೆಗೆ ಬರ್ತಕ್ಕಂಥದ್ದು.
ನೆಕ್ಸ್ಟ್ ಒಂದು, ಒಂದು ಘಟನೆಯ ಸಂಭವನೀಯತೆ ಪಿ ಆಫ್ ಎ ಆಗಿದ್ದರೆ ಪೂರಕ ಘಟನೆ ಏನು ಅಂತ ಕೇಳಿದ್ದಾರೆ. ನಮಗೆ ಒಂದು ಘಟನೆ ಸಂಭವನೀಯತೆ ತಗೊಂಡ್ರೆ P of A P of A bar is equal to one. ಇದು ಪಿ ಆಫ್ ಎ ಅನ್ನೋದು ಘಟನೆ ಆಗಿದ್ದರೆ ಪಿ ಆಫ್ ಎ ಬಾರ್ ಏನಾಗುತ್ತೆ? ಪೂರಕ ಘಟನೆ ಆಗುತ್ತೆ. ಆವಾಗ P of A bar is equal to one minus P of A ಆಗ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಉತ್ತರ ನಮಗೆ one minus P of A ಆಗ್ತಕ್ಕಂಥದ್ದು. ಇಲ್ಲಿ ನಮಗೆ ಉತ್ತರ ಏನು ಬರುತ್ತೆ? One minus P of A. Next ಒಂದು ಕ್ವಶನ್ ತಗೊಳ್ಳೋಣ. ಮೂರು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಿಂದ ಎಳೆದ ಸ್ಪರ್ಶಕದ ಉದ್ದ ಎಷ್ಟು ಅಂತ ಕೇಳ್ತಾನೆ. ಇಲ್ಲಿ ನಾವು ವೃತ್ತ ತಗೊಳ್ಳೋಣ. ಹಾಗೆಯೇ ಮೂರು ಸೆಂಟಿಮೀಟರ್ ತ್ರಿಜ್ಯ, ಮೂರು ಸೆಂಟಿಮೀಟರ್ ತ್ರಿಜ್ಯ ತಗೊಳ್ಳೋಣ. ನೆಕ್ಸ್ಟ್ ವೃತ್ತಕ್ಕೆ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಿಂದ ಎಳೆದ ಸ್ಪರ್ಶಕದ ಉದ್ದವು ಅಂತ ಕೇಳಿದ್ದಾನೆ. ಇಲ್ಲಿ ಐದು ಸೆಂಟಿಮೀಟರ್ ಇರ್ತಕ್ಕಂಥದ್ದು, ಇಲ್ಲಿಂದ ಇಲ್ಲಿಗೆ ನಾವು ಸ್ಪರ್ಶಕದ ಉದ್ದವನ್ನು ತಗೊಂಡ್ರೆ ಇಲ್ಲಿ ಸ್ಪರ್ಶಕದ ಕೇ ವೃತ್ತಕ್ಕೆ ಕೇಂದ್ರದಿಂದ, ಸಾರಿ, ಇಲ್ಲಿ ಕೇಂದ್ರದಿಂದ ಇಲ್ಲಿ ಇದನ್ನು ನಾವು ಏನು ತಗೋಬೋದು? ಎ ಅಂತ ಇಟ್ಕೊಳ್ಳೋಣ, ಇದನ್ನು ಬಿ ಅಂತ ಇಟ್ಕೊಳ್ಳೋಣ, ಇದನ್ನು ಓ ಅಂತ ತಗೊಳ್ಳೋಣ. ಇದನ್ನು ನಮಗೆ ನೈಂಟಿ ಡಿಗ್ರಿ ಆಗುತ್ತೆ, ಯಾಕೆಂದರೆ ತ್ರಿಜ್ಯ ಮತ್ತು ಸ್ಪರ್ಶಕ ನಡುವೆ ಇರ್ತಕ್ಕಂಥ ಕೋನ. ಈಗ ಇದು ಮೂರು ಸೆಂಟಿಮೀಟ್ರು ಇಲ್ಲಿರ್ತಕ್ಕಂಥದ್ದು ಯಾವುದು ನಮಗೆ ಬರ್ತಕ್ಕಂಥ ತೊಂಬತ್ತು ಡಿಗ್ರಿ ಇರ್ತಕ್ಕಂಥದ್ದು. ಇಲ್ಲಿ ಮೂರು ಸೆಂಟಿಮೀಟ್ರ್ ಆದರೆ ವೃತ್ತಕ್ಕೆ ಕೇಂದ್ರದಿಂದ ಐದು ಸೆಂಟಿಮೀಟರ್, ಕೇಂದ್ರದಿಂದ ಇದು ಐದು ಸೆಂಟಿಮೀಟರ್ ಆಯಿತು. ಹಾಗಾದರೆ ಈ ಸ್ಪರ್ಶಕದ ಉದ್ದ ಎಷ್ಟು ಅಂತ ಕೇಳ್ತಾನೆ. ಅವಾಗ ನಮಗೆ ಏನು ಬರುತ್ತೆ? ಇದು ತೊಂಬತ್ತು ಡಿಗ್ರಿ ಅಂದರೆ ಅಪೋಸಿಟ್ ಆಗಿರ್ತಕ್ಕಂಥದ್ದು ನಮಗೆ ವಿಕರ್ಣ ಆಗುತ್ತೆ. O A square is equal to O B square plus A B square ಆಗುತ್ತೆ. ಎ ಬಿ ಸ್ಕ್ವಯರ್ನ ಅಳತೆ ಬೇಕಿರೋದ್ರಿಂದ O A square twenty five, O B square ಈ ಕಡೆ ಬಂದರೆ ಒಂಬತ್ತು, ಇಪ್ಪತ್ತೈದರ ಒಂಬತ್ತು ಕಳೆದ್ರೆ ಹದಿನಾರು, A B is equal to ನಾಲ್ಕು ಸೆಂಟಿಮೀಟ್ರು ನಮಗೆ ಬರ್ತಕ್ಕಂಥದ್ದು. ಅಲ್ಲಿಗೆ ಉತ್ತರ ನಾಲ್ಕು ಸೆಂಟಿಮೀಟ್ರು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೋಣ. A X square plus B X plus C is equal to zero ಮೂಲಗಳು ಸಮಾನವಾದರೆ ಸಿನ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಇದು ನಮಗೆ ವರ್ಗ ಸಮೀಕರಣ. ಮೂಲಗಳು ಸಮವಾದವು ಅಂದರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು A C is equal to zero ಶೋಧಕದ ಬೆಲೆಗೆ ಸಮ ಆಗಿರ್ತಕ್ಕಂಥದ್ದು. ಇದನ್ನು ಬಿ ಸ್ಕ್ವಯರ್ ಇದನ್ನು ಈ ಕಡೆಗೆ ಹಾಕಿದರೆ ನಾಲ್ಕು ಎ ಸಿ ಆಯಿತು. ಅಲ್ಲಿಗೆ ನಾಲ್ಕು A C is equal to B square. ನಮಗೆ ಸಿ ಬೆಲೆ ಬೇಕಿರೋದ್ರಿಂದ ಬಿ ಸ್ಕ್ವಯರ್ ಬೈ ನಾಲ್ಕು ಎ ಆಗುತ್ತೆ. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಪ್ರತಿ ವರ್ಗವು ಪ್ರತಿ ಆಯತಕ್ಕೆ ಸಮರೂಪಿ ಅಂತ ಕೇಳಿದ್ದಾನೆ. ಇದು ಆಗೋದಿಲ್ಲ. ಯಾಕೆ ಅಂದರೆ ಪ್ರತಿ ಆಯತ ಪ್ರತಿ ಉದ್ದ ವರ್ಗ ಆಯತ ತೊಂಬತ್ತು ಡಿಗ್ರಿಗೇನೋ ಸಮನಾಗಿರುತ್ತೆ, ಆದರೆ ಅದರ ಬಾಹುಗಳು ಸಮನಾಗಿರೋದಿಲ್ಲ. ಅವುಗಳು ಪರಸ್ಪರ ಸಮಕೋನೀಯಗಳಾದರೂ ಅನುರೂಪ ಬಾಹುಗಳು ಒಂದೇ ಅನುಪಾತದಲ್ಲಿ ಇರುವುದಿಲ್ಲ. ಅದರಿಂದ ಅವೆರಡೂ ಕೂಡ ನಮಗೆ ಸಮರೂಪಿಗಳಾಗಲ್ಲ. ನೆಕ್ಸ್ಟ್ ಒಂದು ಕ್ವಶನ್ ತಗೋಣ. ಮೂಲ ಬಿಂದುವಿನಿಂದ P of X comma four ಆದರೆ ದೂರ ಐದಾದರೆ ಎಕ್ಸಿನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸಿನ ಬೆಲೆಯನ್ನು ತಗೊಳ್ಳೋದಾದರೆ ನಮಗೆ D is equal to square root of X square plus Y square. ಮೂಲ ಬಿಂದು ಇದ್ದಾಗ ಮೂಲ ಬಿಂದು ಅಂತಂದು ಹೇಳಿದರೆ ಝೀರೋ ಕಾಮ ಝೀರೋ, ಎಕ್ಸಿನ ಬೆಲೆ ಝೀರೋ, ವೈನ ಬೆಲೆನೂ ಕೂಡ ಝೀರೋ ಆಗುತ್ತೆ. ಆವಾಗ ಇಲ್ಲಿ ದೂರ ಐದು, ಎಕ್ಸ್ನ ಬೆಲೆ ಗೊತ್ತಿಲ್ಲ, ವೈನ ಬೆಲೆ ನಾಲ್ಕು ಸ್ಕ್ವೇರ್ ಇದೆ. ಇದನ್ನು ವರ್ಗ ಮಾಡಿಬಿಡೋಣ. ಎರಡು ಕಡೆ ವರ್ಗ ಮಾಡಿದರೆ ಐದು ಸ್ಕ್ವೇರ್, ವರ್ಗದಿಂದ ವರ್ಗ ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಉಳಿತಕ್ಕಂಥದ್ದು X square plus four square ಆಗುತ್ತೆ. X square is equal to ಇಪ್ಪತ್ತೈದು, ಇದು ಈ ಕಡೆ ಬಂತು ಅಂದರೆ ಹದಿನಾರು, X square is equal to nine ಆಗುತ್ತೆ. ಎಕ್ಸ್ is equal to ಮೂರು ಮಾನಗಳು, ಎಕ್ಸಿನ ಬೆಲೆ ಮೂರಾಗ್ತಕ್ಕಂಥದ್ದು. ನೆಕ್ಸ್ಟ್ ಮತ್ತು ಎರಡು ರೇಖಾತ್ಮಕ ಸಮೀಕರಣಗಳು A one X B one Y plus C one is equal to zero, A two X plus B two Y plus C two is equal to zero. ಇವುಗಳಲ್ಲಿ A one by A two not equal to B one by B two ಆದರೆ ಅದರಲ್ಲಿ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ನಿಖರವಾಗಿ ನಮಗೆ ಒಂದೇ ಒಂದು ಪರಿಹಾರ ಸಿಗುತ್ತೆ. ಒಂದು ಪರಿಹಾರ ಅಥವಾ ಅನ್ಯನ್ಯ ಪರಿಹಾರ. ಅನ್ಯನ್ಯ ಪರಿಹಾರ ಅಂದ್ರೂ ಕೂಡ ಒಂದೇ. ನೆಕ್ಸ್ಟ್ ಬಂತು Four comma x comma ten ಆದರೆ ಎಕ್ಸಿನ ಬೆಲೆ ಏನು ಅಂತಂದೇಳಿ ಕೇಳ್ತಾ ಇದ್ದಾನೆ. ಎಕ್ಸಿನ ಬೆಲೆಯನ್ನು ತಗೊಳ್ಳೋದಾದರೆ four comma x comma ten, ಇದನ್ನು A one, A two, A three, A two minus A one, A three minus A two. ಅಲ್ಲಿಗೆ x minus four, ten minus x. X ಈ ಕಡೆ ಇತ್ತು ಅಂದರೆ ಎರಡು ಎಕ್ಸ್ ಆಯಿತು, ಮೈನಸ್ ನಾಲ್ಕು ಈ ಕಡೆ ಇತ್ತಂದರೆ ಹದಿನಾಲ್ಕು ಆಯಿತು. ಅಲ್ಲಿ ಎಕ್ಸ್ is equal to ಹದಿನಾಲ್ಕು ಬೈ ಎರಡು ಅಂದರೆ ಎರಡ ಒಂದು ಎರಡು, ಎಕ್ಸಿನ ಬೆಲೆ ಏಳು ಆಗ್ತಕ್ಕಂಥದ್ದು. ಇಲ್ಲಿ ನೆಕ್ಸ್ಟ್ ಬಂತು, ಒಂದು ಆಯತ ಘನಾಕೃತಿ ಆಕಾರದ ತುಂಡಿನ ಆಯಾಮಗಳು ಇಪ್ಪತ್ತು, ಹತ್ತು, ಐದು ಸೆಂಟಿಮೀಟರ್ಗಳಾದರೆ ಅಂದರೆ ಅದರ ಬಾಹುಗಳು ಘನಫಲ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಘನಫಲ ತಗೊಳ್ಳೋದಾದರೆ V is equal to L into B into H, ಅದನ್ನೇ ಟ್ವೆಂಟಿ ಟೆನ್ ಇಂಟು ಫೈವ್ ಅಂತ ತಗೊಂಡ್ರೆ ಎರಡು ಒಂದೆರಡು, ಎರಡು ಐದಲೆ ಹತ್ತು, ಎರಡು ಸೊನ್ನೆ, ಅಲ್ಲಿ ಸೆಂಟಿಮೀಟರ್ ಕ್ಯೂಬ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಸಿ ಇದರಲ್ಲಿ ತಗೊಳ್ಳೋದಾದರೆ ಇದರಲ್ಲಿ ಇದು ಸಿ, ಇದು ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಸಿ ಯು ವೃತ್ತ ಸ್ಪರ್ಶಕ ಎ ನಮಗೆ ತಗೊಂಡ್ರೆ ಎ ಬೆಲೆಯನ್ನು ಇಟ್ಕೊಳ್ಳೋಣ. ಇಲ್ಲಿ ಎ ಸಿ ವೃತ್ತ ಸ್ಪರ್ಶಕ ಸಿ ಸ್ಪರ್ಶ ಬಿಂದು ಓ ಸಿ ನಾಲ್ಕು ಸೆಂಟಿಮೀಟರ್ ಎ ಆಗಬೇಕಿತ್ತು. ಇಲ್ಲಿ ಓ ಎ, ಇದು ಓ ಎ ನಾಲ್ಕು ಸೆಂಟಿಮೀಟರ್ ಆ್ಯಂಗಲ್ ಅಲ್ಲಿಗೆ ಏನಾಗುತ್ತೆ O A C, O A C ಇದು ಕೂಡ ತಪ್ಪಾಗಿದೆ. Angle O A C is equal to thirty degree. Thirty degree ಆದರೆ ವೃತ್ತದ ತ್ರಿಜ್ಯವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ವೃತ್ತದ ತ್ರಿಜ್ಯ ಕಂಡುಹಿಡಿಯೋದಾದರೆ ಮೊದಲನೇದಾಗಿ ನಮಗೆ ಇದು ತೊಂಬತ್ತು ಡಿಗ್ರಿ ತ್ರಿಜ್ಯ ಮತ್ತು ಸ್ಪರ್ಶಕ ನಡುವೆ ಇರ್ತಕ್ಕಂಥದ್ದು. ಇದನ್ನು ನಾವು ತರ್ಟಿ ಡಿಗ್ರಿ ಅಂತ ಇಟ್ಕೊಂಡ್ರೆ ಅವಾಗ ಏನಾಗುತ್ತೆ ನಮಗೆ ತ್ರಿಕೋನಮಿತಿಯ ಪ್ರಕಾರ ಎ ಸಿ ಎ ಸಿ ಇರ್ತಕ್ಕಂಥದ್ದು ಪಾರ್ಶ್ವಬಾಹು ಆಗುತ್ತೆ. ಇದಕ್ಕೆ ಕೋನಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಅಭಿಮುಖ ಬಾಹು ಆಗುತ್ತೆ. ಇದೇನಾಗುತ್ತೆ ನಮಗೆ ವಿಕರ್ಣ ಆಗುತ್ತೆ. ಅಲ್ಲಿಗೆ ನಮಗೇನು ತಗೋಬೋದು, ನಮಗೆ ಬೇಕಾಗಿರ್ತಕ್ಕಂಥದ್ದು ಅಭಿಮುಖ ಬಾಹುವಿನ ಉದ್ದ ಬೇಕು. ಹಂಗಾಗ್ಬಿಟ್ಟು ನಾವು ಸೈನ್ ಟೀಟಾ ತಗೊಳ್ಳೋಣ. ಸೈನ್ ಟೀಟಾ ತಗೊಂಡ್ರೆ ಅಲ್ಲಿಗೆ ಏನು ಸಿಗುತ್ತೆ ನಮಗೆ, ಅಭಿಮುಖ ಬಾಹು ಬೈ ವಿಕರ್ಣ.
ಅಭಿಮುಖ ಬಾಹು ಬೈ ವಿಕರ್ಣ ಆಗುತ್ತೆ. ಅಭಿಮುಖ ಬಾಹು ಬೈ ವಿಕರ್ಣ ಆದಾಗ ಅಭಿಮುಖ ಬಾಹುವಿನ ಉದ್ದ ಎಷ್ಟಿದೆ ನಮ್ಮದು? ಒ ಸಿ ಬೈ ವಿಕರ್ಣದ ಉದ್ದವನ್ನು ತಗೊಂಡ್ರೆ ಅಂದರೆ O A sine theta sine thirty degree. ಅಲ್ಲಿಗೆ sine thirty is one by two O C O A ಅಂದರೆ ನಾಲ್ಕು, ನಾಲ್ಕು ಸೆಂಟಿಮೀಟ್ರ್ ಆದರೆ ಎರಡ ಒಂದಲೇ ಎರಡು ಎರಡಲೇ, ಅಲ್ಲಿಗೆ ಒರೆ ಗುಣಾಕಾರ ಮಾಡಿದರೆ O C is equal to ಎರಡು ಸೆಂಟಿಮೀಟರ್. ಇದು ನಮ್ಮದು ಉದ್ದ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಓ ಕೇಂದ್ರವುಳ್ಳ ಒಂದು ವೃತ್ತದ ಪರಿಧಿಯು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಆ ವೃತ್ತದಲ್ಲಿ ಒಂದು ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನವು ಮೂವತ್ತ್ನಾಲ್ಕು ಡಿಗ್ರಿ ಆಗಿದ್ದರೆ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಅಂದರೆ ಎ ಬಿ ಇದರ ಉದ್ದವನ್ನು ನಾವು ಕಂಡುಹಿಡ್ಕೋಬೇಕು. ಅದಕ್ಕೆ ಮೊದಲನೇದಾಗಿ ಪರಿಧಿ, ಪರಿಧಿ ಅಂತಂದು ಹೇಳಿದರೆ two pi r is equal to ಇಪ್ಪತ್ನಾಲ್ಕು ಆಯಿತು. ಆರ್ ಬೆಲೆ ಇಪ್ಪತ್ನಾಲ್ಕು ಬೈ ಟು ಪೈ, ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಕಂಸದ ಉದ್ದ, ಕಂಸದ ಉದ್ದವನ್ನು ಕಂಡುಹಿಡಿಯೋದಕ್ಕೆ theta by three sixty degree into two pi r, ಅದರಲ್ಲಿ ಟೀಟಾ ಬೆಲೆ ಮೂವತ್ತು ಡಿಗ್ರಿ. ಏನಾಗುತ್ತೆ? ಕಂಸದ ಉದ್ದ theta by three sixty degree into two pi r ಇದೆ. ಇದರಲ್ಲಿ theta is equal to thirty degree ಇದೆ. ಆ thirty degree by three sixty degree into two pi r ಬೆಲೆ, ಆರ್ ಬೆಲೆಯನ್ನು ತಗೊಂಡ್ರೆ twenty four by two five, ಇದು ಒಂದರಿಂದ ನಾವು ತಗೊಂಡಿರೋದು. ಅಲ್ಲಿಗೆ two pi two pi cancel, zero zero, ಮೂರ ಒಂದಲೇ ಮೂರೆರಡಲೆ ಎರಡು ಹನ್ನೆರಡು ಒಂದಲೇ ಹನ್ನೆರಡು ಎರಡಲೆ, ಅಲ್ಲಿಗೆ ಎ ಬಿಯ ಕಂಸದ ಉದ್ದ ಎರಡು ಸೆಂಟಿಮೀಟರ್ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀವಿ. ಉಳಿದಿರೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.